ರೈತ ಬಿಕ್ಕಿದರೆ ಜಗವೆಲ್ಲ ಬಿಕ್ಕುತ್ತದೆ ಎನ್ನುವಂತೆ ಆ ಭೂತಾಯಿ ಹುಲುಸಾಗಿ ಬೆಳೆಯುತ್ತಾಳೆ. ತೋಟದಲ್ಲಿ ರೈತ ಬೆಳೆದ ಜೋಳದ ಪೈರು ಹಾಗೂ ಸಾಯಂಕಾಲದ ಹೊತ್ತಿನಲ್ಲಿ ಹಕ್ಕಿಗಳ ಚಿಲಿಪಿಲಿಯ ನಾದ ಇಂಪಾದ ಸಂಗೀತದಂತೆ ಕೇಳಿ ಬರ್ತಾ ಇದೆ. ಆಹಾ, ಎಷ್ಟೊಂದು ಸುಮಧುರವಾಗಿ ಎಷ್ಟೊಂದು ಚೆನ್ನಾಗಿ ಕೇಳಿ ಬರ್ತಾ ಇದೆ ಅಲ್ಲ.
ಬೇಟೆಗಾರನ ಬಲೆಯಿಂದ ತಪ್ಪಿಸಿಕೊಂಡು ಬಂದ ಜಿಂಕೆ ಅಭಯಾರಣ್ಯದಲ್ಲಿ ಹೌವಾರಿ ಅರಣಿ ಬೆದರಿ ನಿಂತಿದೆ. ಇನ್ನು ಇನ್ನು ಈ ನಾಗರಾಜನ ಕೈಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ.
ನೀವು ಬಲಿ ಬೀಸಿಂದ ಹೆಂಗ್ ತಪ್ಸ್ಕೊಂಡ್ ಹೋತೈತ್ರಿ ಬ್ಯಾಟಿ?
ಓಹೋ, ಯಾರು? ನಾಗರಾಜನ ದುಷ್ಟ ಜಂತು ಕಾಮುಕ ನಯವಂಚಕ.
ಹೆಣ್ಣುಗಳು ಮನಾಕರ್ಷಕ ಬಾಕಿ. ಎಷ್ಟು ದಿನ ಈ ನಾಗರಾಜನ ಕಣ್ಣಿಗೆ ಮಣ್ಣೆರಚಿ ಜೀವಿಸುವೆ? ಸುಖ ನೀಡುವ ಈ ನಿನ್ನ ಸಾಹುಕಾರನಿಗೆ.
ಜಬರ್ಸ್ಬೇಡ್ರಿ ದಣರ, ನನ್ನ ಮಗಳು ಶಾಣದೈತ್ರಿ. ಯವ್ವ ನೀನು ಹೂ ಅಂದಿ ನಾಗರಾಜಪ್ಪ ನಿನ್ನ ತೊಟ್ಟದಾಗ ತೂತನವ, ಹೂ ಒಂದು ಕೈಲಿಯವ ನನ್ನ ಮಗಳ.
ಓಹೋ, ಮಗಳನ್ನು ಮದುವೆ ಮಾಡಿಕೊಟ್ಟು ಸ್ಮಶಾನಕ್ಕೆ ಹೋಗುವ ಹೆಣವನ್ನು ಮಗಳ ಮುಖ ನೋಡುತ್ತೇನೆಂದು ಹೇಳುವ ಹೊಲಸು ತಂದೆ ಅಲ್ಲ ನಿನಗೆ, ಹಂದಿ ನೀನು. ಇಷ್ಟು ದಿನವಾದ್ರೂ ನಿನಗೆ ಮಗಳು ನೆನಪಾಗ್ಲಿಲ್ವೇನೋ ರಾಕ್ಷಸ?
ಅನವ ಅಂದಿ ಅಂದರು ತಪ್ಪಿಲ್ಲ, ಅಂದಿ ಅಂದರು ಶ್ರೀಕೃಷ್ಣನ ಕರೆ ಅವತಾರ. ನಾನು ಕೃಷ್ಣ, ಅವರ ದುಶಾಸನ, ನೀನು ಪಾಂಚಾಲಿ ದ್ರೌಪದಿ. ಸುಮ್ಮನ ಹೂ ಅಂದಿ ಅಂದ್ರ ಹಣದೊಳಿ ಹಣದೊಳಿ ನಿನ್ನ ಕಾಲಾಗ ಇರ್ತೈತವ.
ಹಣದ ಮೇಲೆ ಇಷ್ಟೊಂದು ದುರಾಸೆ ಇರುವ ನಿನಗೆ ನನ್ನನ್ನು ಏಕೆ ಮದುವೆ ಮಾಡಿಕೊಟ್ಟೆಯಪ್ಪ? ಯಾವ್ದಾದ್ರೂ ವೇಶ್ಯರ ಸಾಲಿನ ಮನೆಯಲ್ಲಿ ನನಗೂ ಒಂದು ಮನೆ ಮಾಡಿಕೊಟ್ಟು ಶ್ರೀಮಂತರನ್ನು ಕೈ ಮಾಡಿ ಕರೆದಿದ್ರೆ, ಅವರನ್ನು ನನ್ನ ಹತ್ರ ಕಳಿಸಿದ್ರೆ ನಿನಗೆ ಸಾಕಷ್ಟು ಹಣ ಸಂಪಾದನೆ ಮಾಡಿಕೊಟ್ಟಿದ್ದೆ ಇಲ್ಲ. ಆಗಲ್ಲಾದ್ರೂ ನಿನ್ನ ದಲ್ಲಾಳಿಗೆ ಒಂದು ಸ್ವಾರ್ಥಕತೆ ಆದ್ರೂ ಉಳಿತಿತ್ತು.
ಕಪ್ಪು ತುಪ್ಪ ಬಾಯಿ ಮುಚ್ಚ ನಾಗರಾಜಪ್ಪ, ನಾನು ಎದುರಿಗಿರ್ತೀನಿ, ಶುರು ಮಾಡ್ರಿ ನಿಮ್ ಕಾಯ್ಕನ.
ಆ ಭಾಗ್ಯ, ಆ ಗಿಡದ ಪಕ್ಕದಲ್ಲಿ ಬಂದು ನನಗೆ ಸುಖ ನೀಡ್ತೀಯೋ ಅಥವಾ ಬಟ್ಟೆ ಬಿಚ್ಚಿ ಬೆತ್ತಲಾಗಿ ಒತ್ತಾಯನು?
ಎಲ್ಲೋ ನೀಚ ನಿನ್ನನ್ನು.
ಏ ಯಾವಂದೆ ಮಂಗ್ಯಾನ್ ಮಕ್ಕಳ, ನಮ್ಮ ತಾಯಿ ಕೈ ಮುಟ್ಟದಿರು ಹಿಂದಕ್ಕ ಸರಿದು ಮಾತನಾಡು. ನಮ್ಮ ಮಾವಂದ್ರೆ ಹೇಳಿ ಒದಿಸುತ್ತೆಲ್ಲ ಮಕ್ಕಳ.
ಓ, ಮಾವಿನ ಮರದಲ್ಲಿ ಕುಂತು ಕೂಗುವ ಕೋಗಿಲೆ.
ನಿನಗೆ ನಿನ್ನ ಮಗ ಬೇಕೋ ಅಥವಾ ಪತಿವ್ರತೆಯ ಶಬ್ದ ಬೇಕೋ? ಎರಡರಲ್ಲಿ ಒಂದು ಮಗಳು.
ಚಿಕ್ಕಪ್ಪ, ನಿನಗೆ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ, ನನ್ನ ಮಗನನ್ನು ಬಿಟ್ಬಿಡು ಚಿಕ್ಕಪ್ಪ.
ನನ್ನ ಕೈ ಕಚ್ಚಿದ ಈ ನಾಗರ ಮರಿ ಸಿದ್ದರಾಮಪ್ಪ, ನನ್ನ ಕೈ ಕಚ್ಚಿದ ಈ ನಾಗರ ಮರಿಯನ್ನು ನನ್ನ ಮನೆಗೆ ಹಿಡ್ಕೊಂಡು ಹೋಗು. ನಾನಂತೂ ಇವಳ ಸುಖ ಹೊಣ್ಣದೆ ಬಿಡಲಾರೆ.
ಅಷ್ಟು ನೋಡ್ತೇನ್ರಿ ದಣರ. ಲೇ ಮಗನ, ಒಂದು ತೋಟದಿದೆ, ಸುಮ್ಮನೆ ಬರಲೇ ನಾಗರಾಜಪ್ಪ. ನಾನು ಮಗನ ಬಿಡೋದಿಲ್ಲ, ನಿನ್ನ ತಾಯಿನ ಬಿಡಬೇಡ.
ಅಮ್ಮ, ನನ್ನ ಪ್ರಾಣ ಹೋದರೆ ಚಿಂತೆ ಇಲ್ಲ, ನೀನು ಮಾತ್ರ ಇವನ ಬಲೆಗೆ ಬೀಳದಿರಮ್ಮ. ಮುಂದೆ ಎಂದೋ ಒಂದು ದಿನ ನನ್ನ ತಂದೆ ನೀನು ಕೂಡಿ ಬಾಳಿದಾಗ ನನ್ನಂತ ಹತ್ತಾರು ಭಾರತ ಪುತ್ರರನ್ನು ಹಡೆಯಬಹುದಮ್ಮ. ಬಿಡು, ನನ್ನ ಕೈ ಬಿಡು.
ಆಯ್ ಸಿದ್ದರಾಮಪ್ಪ.
ಶಶಿ, ನಾನು ಶಶಿ. ಚಿಕ್ಕಪ್ಪ, ನಿಮ್ಗೆ ಕೈ ಮುಗಿದು ಬೇಡ್ಕೊಳ್ತೀನಿ ಚಿಕ್ಕಪ್ಪ. ಬೇಕಾದ್ರೆ ನಾವು ಈ ಊರನ್ನೇ ಬಿಟ್ಟು ಹೋಗ್ತೀವಿ ಚಿಕ್ಕಪ್ಪ. ಬೇಡ ಚಿಕ್ಕಪ್ಪ, ನನ್ನ ಮಗನನ್ನು ಬಿಟ್ಟು ಬಿಡಿ ಅಂತ ಹೇಳಿ ಚಿಕ್ಕಪ್ಪ. ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಹೇಳಿ ಚಿಕ್ಕಪ್ಪ.
ಭಾಗ್ಯ, ಶಶಿ ಅಂದ್ರೆ ಸೂರ್ಯ. ಆ ಸೂರ್ಯನಿಗೆ ರಾಹು ಅಡ್ಡ ಬಂದಂತೆ ನನ್ನ ಕೈ ಕಚ್ಚಿದ ನಿನ್ನ ಮಗ ನನ್ನ ಗಾಯದ ಕಲಿಯನ್ನು ನೋಡಬಾರ್ದು. ಇವತ್ತು ನಾನು ಹೇಳಿದಂತೆ ನೀನ್ ಕೇಳಿದ್ರೆ ನಿನ್ ಮಗನನ್ನ ಬಿಟ್ಬಿಡ್ತೀನಿ. ಇಲ್ಲದಿದ್ದರೆ ನಿನ್ನ ಮಗನ ಕಣ್ಣು ಕಿತ್ತಿ ಭಿಕ್ಷೆ ಭಿಕ್ಷೆ ಬೇಡಲತ್ತೀನಿ.
ನೀಚ, ಕರುಣೆ ಇಲ್ಲದ ಕಟಕ. ಚಿಕ್ಕಪ್ಪ ಎಂದು ಹೇಳಿದ್ರೆ ನಿನಗೆ ಕರುಣೆ ಬರ್ತಾ ಇಲ್ವೇನೋ? ಹಾಗಾದ್ರೆ ನಾಳೆ ನಿನ್ನ ಒಡ ಹುಟ್ಟಿದ ಮಗಳ ಜೊತೆ ಸಂಭೋಗ ನಡೆಸಲು ನೀನೇನು ಹೆಂಜುವುದಿಲ್ಲ. ಈ ರೀತಿ ನೀ ಮಾಡ್ಬೇಕಾದ್ರೆ ನಿನ್ನ ತಾಯಿ ಚಾರಂತರದಿಂದಲೇ ನಿನ್ನನ್ನು ಹೆತ್ತಿರ್ಬೇಕು. ಹೆಣ್ಣನ್ನು ಇಷ್ಟು ಕೀಳಾಗಿ ಕಾಣ್ಬೇಡು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ.
ಅನಾದಿ ಕಾಲದಿಂದ ಪುರುಷನ ಕೈಗೆ ಸಿಗುತ್ತಾ ಬಂದಿದ್ದವೇ ಹೆಣ್ಣು, ಹೊನ್ನು, ಮಣ್ಣು. ಬೇಕಾದಾಗ ಉಪಯೋಗಿಸ್ಕೋಬಹುದು, ಅದು ಗಂಡಿನ ಧರ್ಮ.
ಅಯ್ಯೋ, ಯಾರದು?
ಲೇ ಬೇಕು ನನ್ನ ಮಗನೇ, ನಿನಗೇನಾದ್ರೂ ಮಾನ ಮರ್ಯಾದೆ ಸ್ವಲ್ಪನಾದ್ರೂ ಇದೆಯಾ? ಮನೆಯಲ್ಲಿ ಅಕ್ಕ ತಂಗಿ ಅಂತಕ್ಕಿಲ್ಲ ಪರದೇಶಿ ಮುಖ ನೋಡಿ ಹೇಗಿದೆ, ಮಾರುವಾಡಿನ ಮಚ್ಚೆಯಾಗೆ.
ಯಾರು? ಓ, ಮನೆಯ ಮೌಲಿನ ಕಣ್ತಪ್ಪಿಸಿ ಹಾಲು ಕುಡಿಯಲು ಬಂದ ಕಳ್ಳಬೇಕು. ಪರದೇಸಿ.
ಪರದೇಶಿ ಅಲ್ಲ, ನಿಮ್ಮಂತ ರಾಕ್ಷಸರನ್ನು ತ್ರಿಕುಲದಿಂದ ತೀರಿದು ಅಬಲೇರದ ರಾಜ್ಯದಲ್ಲಿ ಬಂದ ಪರಮೇಶ್ವರ ನನ್ನನ್ನು ಬೆಕ್ಕಿಗೆ ಹೋಲಿಸಿದೆಯಾ? ಬೆಕ್ಕಾದರೂ ತನ್ನ ವೈರಿಗೆ ನಾನು ಸಿಕ್ಕರೆ ನನ್ನ ನರಕ ಸಿಗಲಾರದು ಎಂಬ ಬುದ್ಧಿ ಕಲಿಸಿದ ಪಾಠ ನಿನಗೂ ಚೆನ್ನಾಗಿ ಗೊತ್ತಿಲ್ಲವೇ? ನಿನಗಿಂದು ಪ್ರಾಣದಾನ ಬಿಟ್ಟಿದ್ದೇನೆ. ಮರ್ಯಾದೆಯಿಂದ ಮುಂದೆ ನೋಡಿದ್ರೆ ಹಿಂದೆ ನೋಡಿದ್ರೆ ಮುಂದೆ ತೊಲಗು.
ಈಗ ಹೋಗ್ತೇನೆ ಪರಮೇಶಿ, ಇನ್ನ ಅರ್ಧ ಗಂಟೆಯಲ್ಲಿ ನಿನ್ನ ಹೆಣ ಪರಮೇಶಿ.
ಅಣ್ಣ, ಅವನನ್ನು ಸುಮ್ಮನೆ ಬಿಡಬಾರ್ದಾಗಿತ್ತಣ್ಣ. ಅವನು ನನ್ನ ಮಗನನ್ನೇ ಅಪಹರಿಸಿಕೊಂಡು ಹೋಗಿದ್ದಾನೆ.
ಹೌದೇನಮ್ಮ, ನಿನ್ನ ಮಗನನ್ನು ಅಪಹರಿಸಿರುವನೆ? ಇಲ್ಲೊಂದು ಸೈನ್ ಮಾಡಮ್ಮ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಪೊಲೀಸರನ್ನು ಕರೆದುಕೊಂಡು ಬರುತ್ತೇನೆ. ಆಯ್ತು, ನಿಮ್ಮ ಮಗನ ಮನೆಗೆ ನಡೆಯಮ್ಮ.
ಅಣ್ಣ, ಹಾಗಿದ್ರೆ ಬೇಗ ಹೋಗಿ ಪೊಲೀಸರನ್ನು ಕರೆದುಕೊಂಡು ಬಾ ಅಣ್ಣ. ಆ ಚಾಂಡಾಲ ನನ್ನ ಮಗು ಏನ್ ಮಾಡ್ತಾನೆ ಏನೋ, ನಂಗೆ ತುಂಬಾ ಭಯ ಆಗ್ತಾ ಇದೆ. ನಾನು ಹೋಗಿ ನೋಡ್ತೇನೆ.
ಆಯ್ತು.